Pratap ಅವ್ರನ್ನ ಕೇಳಿದ್ರೆ ನನಗೆ ತಿಂಗಳಾನ್ಗಟ್ಲೆ ಹೋಗಿ ಬಿಗ್ ಬಾಸ್ನಲ್ಲಿ ಕೂತ್ಕೊಳ್ಳೋ ಅಂತ ಪೇಷನ್ಸ್ ಇಲ್ಲ, ನಾನು ಬಿಗ್ ಬಾಸಿಗೆ ಹೋಗಲ್ಲ ಅಂತಾರೆ ಪ್ರತಾಪ್ ಅವರು. ಓಕೆ, ಸೊ ಬಿಗ್ ಬಾಸ್ ಅನ್ನೋ ಶೋನೇ ಇವರು ಏನಂತಾರೆ ಪ್ರೀತಿಸದೆ ನಾನು ದೂರ ಇಡ್ತೀನಿ, ನಾನು ಬಿಗ್ ಬಾಸಿಗೆ ಹೋಗಲ್ಲ ಹಾಗೆ ಹೀಗೆ ಅಂತ ಮಾತಾಡ್ತಾ ಇದ್ದಂಥವ್ರು ಬಿಗ್ ಬಾಸಿಗೆ ಹೋದ ತಕ್ಷಣನೇ ಹೆಂಗೆ ಆಡಬೇಕು ಏನು ಆಡಬೇಕು ಅಂತಂದು ರೆಡಿಯಾಗಿ ಡಿಫ್ರೆಂಟಾಗಿ ಸ್ಟ್ರಾಟಜಿಗಳನ್ನ ಯೂಸ್ ಮಾಡಿಕೊಂಡು ಆಡುವಂಥ ಇಂಥವ್ರು ಗೆಲ್ಬೇಕಾ ನನ್ನ ಪ್ರಶ್ನೆ. ನನ್ನ ಪ್ರಕಾರ ಪ್ರತಾಪ್ ಅವರು ಲೈಕ್ ಈ ಕಡೆ ಶೃಂಗೇರಿ Sangeeta Sringeri ಅವ್ರದ್ದು, ಈ ಕಡೆ ಪ್ರತಾಪ್ ಅವ್ರದ್ದು ಖಂಡಿತವಾಗಿ ಆಗಬಾರ್ದು ಕೈ. ಓಕೆನಾ? ಸುದೀಪ್ ಅಣ್ಣ ಅವ್ರ ಕೈಯಲ್ಲಿ, ಈ ಕಡೆ Sangeeta Sringeri ಅವರು ಬಲಗೈಯಲ್ಲಿ, ಎಡಗೈಯಲ್ಲಿ ಪ್ರತಾಪ್ ಅವರು. Sangeeta Sringeri ಅವ್ರಿಗೆ ಫಸ್ಟು ಕೈ ಎತ್ತಿ ಸೆಕೆಂಡು ಪ್ರತಾಪ್ ಅವ್ರಿಗೆ ಎತ್ತಬಾರ್ದು, ಅದು ಬದ್ಧತೆ ಅಲ್ಲ. ವಿನಯ್ ಅವರು ಬಹಳ ಅದ್ಭುತವಾಗಿ ಆಡಿದ್ದಾರೆ, ವಿನಯ್ ಅವರ ಕಾಂಟ್ರಿಬ್ಯೂಷನ್ಸ್ ತುಂಬಾ ಇದೆ. ವಿನಯ್ ಅವರು ಎಲ್ರಿಗೂ ಪ್ರವೋಕ್ ಮಾಡ್ಲಿಲ್ಲ ಅಂದ್ರೆ, ವಿನಯ್ ಅವರು ಎಲ್ರಿಗೂ ಕೂಡ ಮಾತಾಡ್ಲಿಲ್ಲ ಅಂದಿದ್ರೆ ಇವತ್ತು ಬಿಗ್ ಬಾಸ್ ನಲ್ಲಿ ಯಾವುದೇ ಕಾರಣಕ್ಕೂ ಲೈಕ್ ಇಷ್ಟು ಜನ ಏನು ಕೆಲವರೆಲ್ಲ ಇದ್ದಾರೆ ಅವರೆಲ್ಲ ಇರಂಗಿರ್ಲಿಲ್ಲ. ಓಕೆ, ಅದರಲ್ಲಿ ನಿಯತ್ತಾಗಿ ವಿನಯ್ ಇರ್ಲಿ ಇಲ್ಲದೆ ಇರ್ಲಿ ಆಡ್ತಾ ಇರೋರು ಅಂದ್ರೆ ವರ್ತೂರ್ ಸಂತೋಷ್ ಅವರು, ತುಕಾಲಿ ಸಂತೋಷ್ ಅವರು. ಇಷ್ಟು ಮಂದಿ ಬಿಟ್ರೆ ಇವನು ನಮ್ಮ ಪ್ರತಾಪ್. ಪ್ರತಾಪ್ಗೆ ವಿನಯ್ ಇದ್ರು ಆಡ್ತೀನಿ ಇಲ್ಲಿದ್ರು ಆಡ್ತೀನಿ ಅಂತ ಅನ್ಕೊಂಡಿದ್ದಾನೆ. ಆದ್ರೆ ವಿನಯ್ ಇರ್ಲಿಲ್ಲ ಅಂದ್ರೆ ಪ್ರತಾಪ್ ಯಾವುದೇ ಕಾರಣಕ್ಕೂ ಇಷ್ಟು ದಿನ ಇರ್ತಿರ್ಲಿಲ್ಲ. ಓಕೆ, ಅಂದ್ರೆ ನಿಯತ್ತಾಗಿ ಆಡ್ತಾ ಇರೋದು, ಪ್ರಾಮಾಣಿಕತೆಯಿಂದ ಆಡ್ತಾ ಇರ್ತಕ್ಕಂಥದ್ದು ಇವರಿಬ್ರೆ. ಯಾರಿದ್ರು ಆಡ್ತೀವಿ, ಯಾರು ಇರ್ಲಿಲ್ಲ ಅಂದ್ರೂ ನಾವು ಆಡ್ತೀವಿ ಅನ್ನೋ ತರಕ್ ನಿಂತ್ಕೊಂಡು ಆಡ್ತಾ ಇದ್ದಿದ್ದು ಇವರಿಬ್ರೆ. ಹೌದು, ಓಕೆ, ನಾವು ವಿನಯ್ ಅವ್ರು ಹಂಗ್ ಮಾತಾಡಿದಾರೆ ಹಿಂಗ್ ಮಾತಾಡಿದಾರೆ ಅದು ಇದು ಅಲ್ರಪ್ಪ. ಏನು ವಿನಯ್ ಅವ್ರು ಮಾತಾಡಿದ್ದಷ್ಟೇ ನೋಡ್ಬೇಡ್ರಿ, ನಾವು ಕೂಡ ವಿನಯ್ ಅವ್ರ ಬಗ್ಗೆ ತುಂಬಾ ಕೆಟ್ಟದಾಗಿ ಮಾತಾಡ್ಬಿಟ್ಟಿದೀನಿ. ಓಕೆ, ಬೇರೆ ಬೇರೆ ತರಕ್ಕೆಲ್ಲ ಹೋಲಿಸ್ಬಿಟ್ಟಿದೀನಿ ವಿನಯ್ ಅವ್ರನ್ನ. ಆದ್ರೆ ಅವರ ಕಾಂಟ್ರಿಬ್ಯೂಷನ್ಸ್ ತುಂಬಾ ಇದೆ. ಅವ್ರ ಆಟ ಆಡ್ತಾ ಇರೋದು ಪ್ರೊಫೆಷನಲಿ ಆಟ ಆಡ್ತಾ ಇದ್ದಾರೆ, ತಿಳ್ಕೊಂಡಿದ್ದಾರೆ. ಹೌದು, ತಿಳ್ಕೊಂಡು ಹೋಗೋದು ಬದ್ಧತೆ, ಎಲ್ರು ತಿಳ್ಕೊಂಡು ಹೋಗ್ಬೇಕಾಗಿತ್ತು. ಕೆಲವರು ಎಲ್ಲರೂ ತಿಳ್ಕೊಂಡು ಹೋಗಿದ್ದಾರೆ, ಇನ್ನು ಕೆಲವರು ತಿಳ್ಕೊಂಡಿಲ್ಲ. ಸೊ ಈಗ ಅಲ್ಲೇ ಬಿಗ್ ಬಾಸ್ ಮನೆಗೆ ಹೋಗಿ ಇಷ್ಟು ದಿನ ಇದ್ದಾರಲ್ಲ, ತಿಳ್ಕೊಂಡಿದ್ದಾರೆ. ನನ್ನ ಪ್ರಕಾರ ಗೆಲ್ಲೋದಾದ್ರೆ ವಿನಯ್ ಅವರು ಗೆಲ್ಬೇಕು, ತುಕಾಲಿ ಸಂತೋಷ್ ಅವ್ರು ಗೆಲ್ಬೇಕು, ವರ್ತೂರ್ ಸಂತೋಷ್ ಅವ್ರು ಗೆಲ್ಬೇಕು. ಹೌದು, ವರ್ತೂರ್ ಸಂತೋಷ್ ಅವ್ರದ್ದು ಆಟ ಅಂತ ತಗೊಳ್ಳೋದಕ್ಕೆ ಹೋದಾಗ ತುಂಬಾ ಕಮ್ಮಿ ಇತ್ತು, ಓಕೆನಾ. ಆದ್ರೆ ಅವರು ಎಚ್ಚೆತ್ಕೊಂಡು ಆಡಿದ್ದಾರೆ, ಆಟ ಆಡಿದ್ದಾರೆ. ಅವ್ರಿಗಿರುವಂತ ಒಂದು ಟೆನ್ಷನ್ಸ್ಗಳಲ್ಲಿ ಬಂದು ಆಡಿದ್ರು ಅವರು. ಆದ್ರೂ ಕೂಡ ಇಲ್ಲ ನಾನು ಆಡ್ತೇನೆ ಅಂತ ಅಂದ್ಬಿಟ್ಟು ಅವ್ರಿಗಿದ್ದ ಟೆನ್ಷನ್ಸ್ ಬೇರೆ ಯಾರಿಗಾದ್ರೂ ಇತ್ತು ಅಂದಿದ್ರೆ ಖಂಡಿತವಾಗಿ ಅಷ್ಟು ಆಡ್ತಾ ಇರ್ಲಿಲ್ಲ.
ಮತ್ತೆ ಕೆಲವರು ಅದಕ್ಕೂ ಕ್ವಶನ್ಸ್ ಕೇಳ್ಬೋದು, ಮತ್ತೆ ಹಂಗೆ ಅಷ್ಟು ಟೆನ್ಷನ್ಸ್ ಇದ್ರೆ ಏನಕ್ಕೆ ಇರ್ಬೇಕಪ್ಪ ಅಲ್ಲಿ, ಹೊರಗಡೆ ಹೋಗ್ಬೇಕಾಗಿತ್ತು ಅವರು ಅಂತ. ಅಲ್ಲಿ ಸಿಗ್ನೇಚರ್ಸ್ ಹಾಕಿಸ್ಕೊಂಡಿರ್ತಾರೆ. ಬಿಗ್ ಬಾಸಿಗೆ ಬರೋದು ಹೋಗೋದು, ಅಂದ್ರೆ ಬರ್ಬೇಕು ಅಂದಾಗ್ಲೇನೆ ಫಸ್ಟ್ 100 ಸರಿ ಯೋಚನೆ ಮಾಡಿ ಬನ್ನಿ. ಬಿಗ್ ಬಾಸಿಗೆ ಬಂದಾದ್ಮೇಲೆ ಕಳಿಸ್ಕೊಂಡ್ ಕೊಡೋದು ನಮ್ಮ ಜವಾಬ್ದಾರಿ. ಅಂದ್ರೆ ನಮ್ಮ ಇಷ್ಟ, ನಾವ್ ಇಷ್ಟ ಇದ್ರೆ ಕಳಿಸ್ಬೋದು, ಕಷ್ಟ ಆದ್ರೆ ಬಿಡ್ಬೋದು, ಇಲ್ಲ ಪ್ರೇಕ್ಷಕರ ಇಷ್ಟ. ಪ್ರೇಕ್ಷಕರೇನಾದ್ರೂ ನಿಮ್ಗೆ ಓಟ್ ಹಾಕ್ಲಿಲ್ಲ ಅಂತ ಅಂದ್ರೆ, ನಿಮ್ಮ ಕಾಂಟ್ರಿಬ್ಯೂಷನ್ಸ್ ಡಲ್ ಆಗ್ತಾ ಇದೆ ಅಂತ ಪ್ರೇಕ್ಷಕರಿಗನ್ಸಿದ್ರೆ ನಾವ್ ಎಲಿಮಿನೇಟ್ ಮಾಡ್ತೀವಿ ಅಂತ ಹೇಳೋದು ಬಿಗ್ ಬಾಸು. ಓಕೆ, ಸೊ ಹಂಗ್ ಬಂದು ಕೂಡ ಆ ಒಂದು ಸಿಗ್ನೇಚರ್ಸ್ ಏನ್ ಹಾಕಿರ್ತಾರೆ ಅಗ್ರಿಮೆಂಟ್ ಪೇಪರ್ಸ್ಗಳಲ್ಲಿ, ಸೊ ಆ ಒಂದು ಪರವಾಗಿ ಅವ್ರು ನಿಂತ್ಕೊಂಡ್ರು. ಅದಾದ್ಮೇಲೆ ರೆಡಿ ಆದ್ರು, ಅವರು ರೆಡಿಯಾಗಿ ಇವತ್ತು ಆಡ್ತಾ ಇದ್ದಾರೆ. ಓಕೆನಾ? Sangeeta Sringeri ಅವರು ಗೆಲ್ಬೇಕು, ಒಂದು ಹೆಣ್ಣಾಗಿ ಸ್ಟ್ಯಾಂಡ್ ತಗೊಂಡಿರುವಂತ ರೀತಿ ರಿವಾಜುಗಳು ಎಲ್ಲಾನು ಕೂಡ. ಆದ್ರೆ ಅವರು ಬಿಗ್ ಬಾಸಿಗೆ ಹೋಗೋದಕ್ಕಿಂತ ಮುಂಚಿತವಾಗಿನೇ ಬಿಗ್ ಬಾಸಿಗೆ ಆಫರ್ ಬಂದ್ರೆ ಏನ್ ಮಾಡ್ತೀರಾ ಅಂತ ನಮ್ಮ ರಿಪೋರ್ಟರ್ಗಳು ಕೇಳಿದ ಕ್ವಶನ್ಸ್ಗಳಿಗೆ ಅವ್ರು ಯಾವುದೇ ಕಾರಣಕ್ಕೂ ಕೋಟಿ ಕೊಟ್ಟರು ಹೋಗಲ್ಲ ಅಂತಾರೆ. ಬಿಗ್ ಬಾಸ್ ಶೋಗೆ ಮರ್ಯಾದೆ ಕೊಡಬೇಕು ಫಸ್ಟು, ಬಿಗ್ ಬಾಸಿಗೆ ಮರ್ಯಾದೆ ಕೊಡಬೇಕು. ಸುದೀಪ್ ಅಣ್ಣ ಬಂದು ಅಷ್ಟೊತ್ತಿನ ಗಂಟ ನಿಂತ್ಕೊಂತಾರೆ ಅಂದ್ರೆ ಗುರು ದುಡ್ಡು ಕೊಡ್ತಾರೆ ಎಲ್ರಿಗೂ, ದುಡ್ಡು ಕೊಡಲ್ಲ ಅಂತ ಅಲ್ಲ. ಆದ್ರೆ ಅಷ್ಟೊತ್ತಿನವರೆಗೂ ನಿಂತ್ಕೊಂಡು ಅವರು ಎಲ್ಲರೂ ಮಾತುಗಳನ್ನ ಕೇಳಿಸ್ಕೊಂಡು ಒಂದು ವಿಡಿಯೋ ನೋಡೋದು, ಈಗ ನಮ್ಗಳಿಗೇನೆ ಕೋತ್ ಕೋತಿ ತರ ಆಡ್ತಾ ಇರ್ತಾರೆ ಒಂದೊಂದು ಟೈಮ್ನಲ್ಲಿ. ಸೊ ನೋಡೋದಕ್ಕೆ ಆಸ್ ಎ ಆಡಿಯನ್ಸ್ ನಮಗ್ ನೋಡೋದಕ್ಕೆ ಬೇಜಾರು, ಇರಿಟೇಟ್ ಆಗತ್ತೆ. ಅವ್ರು ಅಷ್ಟು ಜನಗಳದ್ದು ನೋಡಿ ಮೈನ್ ಮೈನ್ ಪಾಯಿಂಟ್ಸ್ಗಳು ತಗೊಂಡು, ಮೈನ್ ಮೈನ್ ಥಿಂಗ್ಸ್ಗಳು ತಗೊಂಡು ಎಲ್ಲಾನು ನೋಡಿರ್ತಾರೆ. ಬಿಗ್ ಬಾಸ್ನಲ್ಲಿ ನಿಮಗೆ ಕಾಣದೇ ಇರತಕ್ಕಂಥದ್ದು ತುಂಬಾ ನಡೆಯುತ್ತೆ. ಓಕೆ, ಆದ್ರೆ ನಿಮಗೆ ಗೊತ್ತಿಲ್ಲ ಅಷ್ಟೇ. ಸೊ ಅದನ್ನೆಲ್ಲ ನೋಡಿನೂ ಕೂಡ ನೋಡದೇ ಇರೋ ತರ ಇಲ್ಲಿ ಆಟ ಆಡೋದಕ್ಕೆ ಅಂತ ಬಂದಿದ್ದಾರೆ. ಕೆಲವು ಮಿಸ್ಟೇಕ್ಸ್ಗಳಾಗ್ತವೆ ಅಂದ್ಕೊಂಡು ಅದ್ರಲ್ಲಿ ಮೇಜರ್ ಮಿಸ್ಟೇಕ್ಸ್ಗಳೇನಾದ್ರೂ ಇತ್ತು ಅಂತ ಅಂದ್ರೆ, ಅದ್ರಲ್ಲಿ ಹೇಳುವಂಥದ್ದು ಏನಾದ್ರೂ ಇತ್ತು ಅಂದ್ರೆ ಅದನ್ನ ಮಾತ್ರ ಹೇಳ್ತಾ ಇದ್ದಾರೆ. ಓಕೆ, ಎಲ್ರೂ ಗೌರವ ಕೊಡೋದು ಕಲ್ತ್ಕೊಳ್ರಿ ಫಸ್ಟು. ಪ್ರತಾಪ್ ಏನ್ ದೊಡ್ಡ ಇವನಲ್ಲ, ಸಾಧನೆ ಈ ವಯಸ್ಸಿಗೆ ಸಾಧನೆ ಮಾಡಿದಾನೆ. ಓಕೆನಾ, ಅದು ತಪ್ಪಲ್ಲ. ಓಕೆ, ಅದು ಅವನ ಪರಿಶ್ರಮ, ಅವನ ಪರಿಶ್ರಮದಿಂದ ಅವನು ಬಂದಿದ್ದಾನೆ. ಎಲ್ಲರೂ ಕೂಡ ಹಿಂಗೆ ಅವರವರದೇ ಆದಂಥ ಒಂದು ವೃತ್ತಿಗಳಲ್ಲಿ ಎಲ್ಲರೂ ಕೂಡ ಸಾಧನೆ ಮಾಡಿದ್ದಾರೆ. ಸೊ ನನ್ನ ಪ್ರಕಾರ ಪ್ರತಾಪ್ ಅವರು ಫೈನಲಿಸ್ಟ್ ಆಗಿ ಬರೋದು ಖಂಡಿತವಾಗಿ ಇಷ್ಟ ಇಲ್ಲ ನನ್ನ ಪ್ರಕಾರ. ಈಗ ಕಮೆಂಟ್ಸ್ ಬಾಕ್ಸ್ಗಳು ಓಪನ್ ಇರುತ್ತೆ, ಇನ್ನು ಕೆಲವು ಥ್ರೆಟ್ ಕಾಲ್ಸ್ಗಳು ಅವು ಇವು ಯಾವುದಕ್ಕೂ ಕೇರ್ ಮಾಡಲ್ಲ ನಾನು. ಬಂದಿರೋದೇ ಪಕ್ಕಾ ಲೋಕಲ್ ಆಗಿ. ಓಕೆನಾ, ಈಗ ಮಾಡ್ತಾ ಇರುವಂಥ ಕೆಲಸದಿಂದ ಸ್ವಲ್ಪ ಪ್ರೊಫೆಷನಲ್ ಆಗಿದ್ದೀವಿ ಅಷ್ಟೆ. ಹಂಗಂತ ಅಂದ್ಬಿಟ್ಟು ಯಾರಿಗೂ ಹೋಗಿ ನಾವಾಗ ನಾವು ಅವಹೇಳನಕಾರಿಯಾಗಿ ಮಾತಾಡುವಂಥದ್ದಾಗ್ಲಿ ಅಥವಾ ನಾವಾಗ ನಾವು ಪ್ರವೋಕ್ ಮಾಡುವಂಥದ್ದಾಗ್ಲಿ ಯಾರಿಗೂ ಮಾಡಲ್ಲ. ನಮ್ಮ ಕೆಲಸದಲ್ಲಿ ಮಾತಾಡ್ಬೇಕು ನಾವು, ನಮ್ಮ ಕೆಲಸದಲ್ಲಿ ನಾವೇನು ಅಂತ ತೋರಿಸ್ಬೇಕು ಅಂತ ಹೋಗ್ತಾ ಇರ್ತೀವಿ.
ಮಾತಾಡುವಾಗ ಬಿಗ್ ಬಾಸಿನ ಬಗ್ಗೆ ಅಷ್ಟೇ ಮಾತಾಡಬೇಕು. ನನ್ನ ಬಗ್ಗೆ ಮಾತಾಡ್ತೀರಾ ಮಾತಾಡ್ಕೊಳ್ರಿ, I don't care anybody, ಓಕೆನಾ? ನಾನು ನನ್ನ ಸ್ವಂತ ನಿಲುವನ್ನು ತಗೊತೀನಿ, ನನ್ನ ಸ್ವಂತ ನಿರ್ಧಾರವನ್ನು ತಗೊತೀನಿ. ಮತ್ತೆ ಲಾಸ್ಟ್ನೇದಾಗಿ ಇನ್ನೊಂದು ಹೇಳ್ತೇನೆ, ನನ್ನ ಫ್ರೆಂಡ್ಸ್ಗಳು ಕೆಲವರು ಇದ್ದಾರೆ, ಓಕೆನಾ? ನನಗಿರೋದೇ ಕಮ್ಮಿ ಫ್ರೆಂಡ್ಸ್ಗಳು, ನಾನು ಯಾರನ್ನೂ ಹತ್ರಕ್ಕೆ ಸೇರಿಸಲ್ಲ ಜಾಸ್ತಿ. ಸೊ ನನ್ನ ಫ್ರೆಂಡ್ಸ್ಗಳಲ್ಲಿ ಕೆಲವರು, ಅಂದರೆ ಕೆಲವರು ಅನ್ನೋದಕ್ಕಿಂತ ಬಿಗ್ ಬಾಸ್ ನೋಡ್ತಾ ಇರ್ತಕ್ಕಂತಹ 90% ಅದರಲ್ಲಿ ಫೀಮೇಲ್ಸು ಪ್ರತಾಪ್ ಅವ್ರಿಗೆ ಓಟ್ ಹಾಕ್ತಾ ಇದ್ದಾರೆ. ಗೊತ್ತಿಲ್ಲ, ನೋಡಿ ಫಸ್ಟು ನನ್ನ ಫ್ರೆಂಡ್ಸ್ಗಳಿಗೂ ಕೂಡ ಸೇರಿ ಹೇಳ್ತಾ ಇದ್ದೀನಿ. ಇಲ್ಲಿರೋರೆಲ್ಲರೂ ಕೂಡ ನೋಡೋರೆಲ್ಲರೂ ನನ್ನ ಫ್ರೆಂಡ್ಸೇ. ಆದರೆ ಪ್ರತ್ಯೇಕವಾಗಿ ನನ್ನ ಜೊತೆಗೆ ಯಾವುದಾದ್ರು ಶೂಟಿಂಗಲ್ಲಿ ಅಥವಾ ನಾವೆಲ್ಲಾದರೂ ಹೋದಾಗ, ಟ್ರಿಪ್ ಅಪ್ ಹೋದಾಗ ಬರುವಂಥವ್ರು, ಅಥವಾ ನಮ್ಗೇನಾದರೂ ಕಷ್ಟ ಇದೆ ಅಂದಾಗ ಆಗುವಂಥ ಫ್ರೆಂಡ್ಸ್ಗಳಿಗೆ ಹೇಳ್ತಾ ಇರೋದು ಇದು. ನೋಡಿ ಫಸ್ಟು ಯಾರನ್ನೇ ನೋಡೋದಾದರೂ ಓಕೆ, ಯಾರ ಬಗ್ಗೆನೇ ಒಂದು ಅಂದರೆ ಒಂದು ಸ್ಟ್ಯಾಂಡ್ ತಗೊಳ್ಳುವಾಗ ನಿಮ್ಮ ಒಂದು ಹಕ್ಕದು, ನಿಮ್ಮ ಹಕ್ಕನ್ನು ನೀವು ತಗೊಳ್ಳೋದು ನಿಮ್ಮ ಒಂದು ದಿಟ್ಟ ನಿರ್ಧಾರ ಆಗಿರುತ್ತೆ. ಅದ್ರ ಬಗ್ಗೆ ನಾವು ಮಾತಾಡಲ್ಲ. ಆದರೆ ಆ ಹಕ್ಕನ್ನ ಎಂಥವ್ರಿಗೋಸ್ಕರ ತಗೋಬೇಕು, ಆ ನಿರ್ಧಾರ ಅನ್ನೋದನ್ನ ಎಂಥವ್ರಿಗೋಸ್ಕರ ತಗೋಬೇಕು ಅನ್ನೋದನ್ನ ನೋಡಿ. ಹಂಗಂತ ಪ್ರತಾಪ್ ಅವ್ರು ಕೆಟ್ಟವನು ಅಂತ ಹೇಳ್ತಾ ಇಲ್ಲ ನಾನು, ಓಕೆನಾ? ಪ್ರತಾಪ್ ಅವ್ರಿಗಿಂತ ಬಹಳ ಅದ್ಭುತವಾಗಿ ಆಡ್ತಾ ಇರುವಂಥವ್ರು ಇದ್ದಾರೆ. ಸೊ ಅಂಥವ್ರನ್ನ ಆದಷ್ಟು ಬೆಳೆಸುವಂಥ ಒಂದು ಪ್ರಯತ್ನ ಮಾಡಿ, ನಿಮ್ಮಲ್ಲೇ ಇರುತ್ತೆ, ಓಕೆನಾ? ಬಂದಿದ್ದಾರೆ, ಇಲ್ಲಿವರೆಗೂ ಬಂದಿದ್ದಾರೆ. ಬಿಗ್ ಬಾಸ್ನವ್ರು ಯಾರನ್ನೂ ಕುಂಡ್ರಸ್ ಕಳಿಸ್ತಾ ಇಲ್ಲ, ಓಕೆನಾ? ಅದನ್ನು ಹೇಳ್ತೇನೆ. ನನ್ಗೆ ಒಂದು ತಿಂಗಳು ನನಗೆ ತಿಂಗಳನ್ಗಟ್ಲೆ ಕುತ್ಕೊಂಡು ನಾನು ಬಿಗ್ ಬಾಸ್ನಲ್ಲಿ ಆಟ ಆಡೋದಕ್ಕೆ ಅಷ್ಟು ಟೈಮ್ ಇಲ್ಲ ಅನ್ನೋವಂಥವ್ರಿಗೆ ಹೇಳ್ತಾ ಇರೋದು ನಾನು ಈ ಮಾತನ್ನ. ಬಿಗ್ ಬಾಸಿಗೆ ಕರ್ಕೊಂಡು ಹೋಗಿದ್ದೀರಲ್ಲ, ಡೈಲಿ ನಿಮ್ಗೇನು ಕುಂಡ್ರಿಸಿ ಇದನ್ನ ಮಾಡ್ತಾ ಇಲ್ಲ, ಅಂದ್ರೆ ಪುಕ್ಷಟೆ ಏನು ಆಡಿಸ್ಕೊಂತಾ ಇಲ್ಲ ನಿಮ್ಮ ಹತ್ರನ. ಪ್ರತಿದಿನದ ಪೇಮೆಂಟ್ ಆಗ್ಬೋದು, ಊಟ ತಿಂಡಿಲಿ ಹೆಚ್ಚು ಕಮ್ಮಿ ಮಾಡಿದ್ದಾರೆ, ಹೌದು. ಊಟ ತಿಂಡಿಲಿ ಯಾಕೆ ಹೆಚ್ಚು ಕಮ್ಮಿ ಮಾಡ್ತಾರೆ ಅಂತಂದ್ರೆ ಅಲ್ಲಿ ಆ ಒಂದು ಸಿಚುವೇಶನ್ಸ್ಗಳು ಹಂಗಿರುತ್ತೆ, ಟಾಸ್ಕ್ಗಳಿಗನುಸಾರವಾಗಿ ಹೋಗ್ಬೇಕು ಅನ್ನೋದಿರುತ್ತೆ. ಸೊ ಹಂಗಾಗಿ ಆ ಥರ ಮಾಡಿದ್ದಾರೆ. ಅದನ್ನ ಹೊರತುಪಡಿಸಿದ್ರೆ ಬಿಗ್ ಬಾಸ್ ಅಂತಕ್ಕಂತಹ ಶೋ ಅಲ್ಲಿ ಯಾರನ್ನೂ ಪುಕ್ಷಟೆ ಆಟ ಆಡಿಸ್ಕೊಂತ ಇಲ್ಲ ಯಾರಿಗೂ. ಮತ್ತೆ ಈಶಾನಿ ಅವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ನೀವು ಫಸ್ಟ್ ಹೆಂಗಿದ್ದೀರಾ ನೋಡ್ಕೊಳ್ರಮ್ಮ, ಫ್ರೆಂಡು ನಮಗೆ. ಸೊ ತುಂಬಾನೇ ಮನ್ಸಿಗೆ ಬೇಜಾರು ಆಗೋಗಿದೆ ನಮಗೆ. ಹಾಗೆ ಹೀಗೆ ಯಾವ್ದಮ್ಮ ನೀನ್ ಹೆಂಗಿದೀಯ ಅನ್ನೋದನ್ನ ನೋಡ್ಕೋ ಫಸ್ಟು, ಕಾಗೆ ಅನ್ನೋದನ್ನ ಬಿಡು. ಪ್ರತಾಪ್ ಅವ್ರು ಆಡ್ತಾ ಇಲ್ಲ ನಮಗೂ ಗೊತ್ತು, ಪ್ರತಾಪ್ ಅವ್ರು ಇಷ್ಟು ದಿನದ ಕಾಂಟ್ರಿಬ್ಯೂಷನ್ಸ್ ಬಿಗ್ ಬಾಸ್ಗೆ ಏನು ಇಲ್ಲ ನಮಗೂ ಗೊತ್ತು. ಈಗ 2 ವಾರ ಇನ್ನೇನು ಹತ್ರಕ್ಕೆ ಬಂತು ಫಿನಾಲೆ ಅನ್ನೋ ಒಂದು ಮೂಮೆಂಟ್ ಅಲ್ಲಿ ಚೆನ್ನಾಗಿ ಆಡ್ತಾ ಇದ್ದಾರೆ, ಅದು ನಮ್ಗೆ ಗೊತ್ತು. This is a strategy, ಅದೆಲ್ಲ ಓಕೆ, ಅವ್ರು ಮಾತಾಡಿದ್ದಾರೆ, ಅದು ನಮ್ಗೆ ಗೊತ್ತು. ಒಂದು ರಿಯಾಲಿಟಿ ಶೋ ಒಳಗಡೆ ಹೋಗ್ತೀನಿ, ನಾನೊಬ್ಳು ಸೆಲೆಬ್ರಿಟಿ ಆಗಿದ್ದೀನಿ, ನಾನು ಎಲ್ಲಿ ಯಾವ ಥರ ಮಾತಾಡಬೇಕು ಅನ್ನೋದನ್ನ ಫಸ್ಟ್ ಕಲೀರಿ.
ಆಯ್ತಾ? ಸೊ ಇದೆಲ್ಲ ತಪ್ಪು, ಇದನ್ನು ಮಾತಾಡೋದಕ್ಕೆ ಹೋಗ್ಬೇಡಿ. ನೀವೊಬ್ರು ಸೆಲೆಬ್ರಿಟಿ, ಸೆಲೆಬ್ರಿಟಿ ಥರನೇ ಟಾಕ್ಸ್ ಇರಲಿ, ಆಯ್ತಾ? ಇಲ್ಲ, ನನಗೆ ಕನ್ನಡ ಗೊತ್ತಿರಲಿಲ್ಲ ಅಂದರೂ ಕಲಿತಾ ಇದ್ದೀನಿ, ಕಲ್ತ್ಕೊಳ್ಳಿ. ಫಸ್ಟು ಕನ್ನಡ ಕಲೀರಿ, ಸ್ಪಷ್ಟವಾದ ಕನ್ನಡ ಕಲೀರಿ. ಆಮೇಲೆ ಒಬ್ಬರ ಬಗ್ಗೆ ಕಾಗೆ ಅನ್ನುವಂಥ ವರ್ಡು ಎಷ್ಟು ಅದು ದೇವ್ರದು, ಓಕೆನಾ? ಶನಿ ಮಹಾತ್ಮನ ವಾಹನ ಅದು. ನೀವು ಕಾಗೆ ಕಕ್ಕಮ ಛೀ ಅಪ್ಪ, ಏನಮ್ಮ ನೀವೊಬ್ರು ಸೆಲೆಬ್ರಿಟಿ ಆಗಿ ದಯವಿಟ್ಟು ಅದು ತಪ್ಪು, ಆ ಥರ ಮಾತಾಡೋದಕ್ಕೆ ಹೋಗ್ಬೇಡಿ. ಆ ಥರ ಮಾತಾಡಿದ್ರೆ ಖಂಡಿತವಾಗಿ ಅದು ಶೋಭೆ ತರಲ್ಲ ನಿಮಗೆ. ಮುಂದಿನ ದಿನಗಳಲ್ಲಿ ನಿಮ್ಮ ಪ್ರಾಜೆಕ್ಟ್ಸ್ಗಳಿಗಾಗಲಿ ಇನ್ನೊಂದು ಮತ್ತೊಂದು ಅದಕ್ಕೆ ಶೋಭೆ ತರಲ್ಲ. ಯಾರ ಬಗ್ಗೆನೇ ಮಾತಾಡೋದಾದ್ರೂ ಕೂಡ ಸ್ಪಷ್ಟವಾಗಿ ಮಾತಾಡೋದು ಕಲೀರಿ ಫಸ್ಟು ನೀವು, ಓಕೆ? ಅದನ್ನು ಹೊರತುಪಡಿಸಿದ್ರೆ ರಕ್ಷಕ್ ಅವರು ಪಾಪ ಯಾಕೋ ಅಳ್ತಾ ಇದ್ರು. ದಯವಿಟ್ಟು ರಕ್ಷಕ್ ಅವರೇ, ನೀವು ನೀವಾಗಿದ್ರೇನೆ ಚಂದ, ಅಳೋದು ಕರಿಯೋದೆಲ್ಲ ನಿಮಗೆ ಸೆಟ್ ಆಗಲ್ಲ, ಓಕೆನಾ? ಸೊ ಏನು ನಮ್ಮ ದರ್ಶನ್ ಅವರು, ಡಿ ಬಾಸ್ ಅವರು ಹೇಳುವಂಥ ಒಂದು ಡೈಲಾಗ್ ನೀವು ಯಾವಾಗಲೂ ಹೇಳ್ತಾ ಇರ್ತೀರಲ್ಲ, ಪಾಸಿಟಿವ್ ಆರ್ ನೆಗೆಟಿವ್ ಕಾಂಟ್ರವರ್ಸಿಲಿದ್ರೆ ಸಾಕು ಅಂತ ಅಂದ್ಬಿಟ್ಟು, ಆ ಥರ ಕಾಂಟ್ರವರ್ಸಿಲಿರಿ, ಓಕೆನಾ? ಇದೆಲ್ಲ ಬೇಡ, ನೀವು ಅಳೋದು ಸೂಟ್ ಆಗಲ್ಲ. ಮತ್ತು ನೀವೇನು ಕೆಟ್ಟದಾಗೇನು ಮಾತಾಡಿಲ್ಲ, ಚೆನ್ನಾಗೇ ಮಾತಾಡಿದ್ದೀರ. ಮತ್ತೆ ಎರಡನೇ ಬಾರಿ ಹೋದಾಗಲೂ ಕೂಡ ಚೆನ್ನಾಗೇ ಆಟ ಆಡಿದ್ದೀರಾ, ಓಕೆ? ಇದು ನನ್ನ ಒಪಿನಿಯನ್ನು. ಯಾರಿಗಾದ್ರೂ ಪ್ರತಾಪ್ ಅವರ ಸೋ ಕಾಲ್ಡ್ ಫ್ಯಾನ್ಸ್ಗಳಿಗೆ ಎಲ್ರಿಗೂ ಅರ್ಥ ಆಗಿರುತ್ತೆ ಈಗ ನಾನು ಏನಕ್ಕೆ ಏನೇನು ಹೇಳಿದ್ದೀನಿ, ಏನೇನು ಮಾತುಗಳನ್ನ ಹೇಳಿದ್ದೀನಿ ಅಂತ. ಕೆಲವರು ಕಮೆಂಟ್ಸ್ ಮಾಡಬೇಕು ಅಂತಲೇ ಇರುವಂಥ ಕೆಲವು ಸೋ ಕಾಲ್ಡ್ ಫ್ಯಾನ್ಸ್ಗಳಿಗೆ ನಾನು ಹೇಳುವಂಥದ್ದು, ನೀವೇನಾದರೂ ಮಾಡ್ಕೊಳ್ಳಿ, ಕೋಪ ಮಾಡ್ಕೊಳ್ಳಲ್ಲ, ಬೈಕೊಳ್ಳಲ್ಲ, ಬೇಜಾರಾಗೋಲ್ಲ. ಜಾಸ್ತಿ ಓವರಾಗಿ ರಿಯಾಕ್ಟ್ ಮಾಡಿದ್ರೆ ನಾವು ನಮಗೆ ಆದಂಥ ಕಾನೂನು ಕ್ರಮಗಳಂತ ಇರುತ್ತೆ, ಆ ಕಾನೂನು ಕ್ರಮಗಳನ್ನ ತಗೊಂತೀವಿ ಅಂತ ಹೇಳ್ತಾ ಎಲ್ರಿಗೂ ಕೂಡ ನಮಸ್ಕಾರ. ಇಷ್ಟೊತ್ತಿನವರೆಗೂ ನಮ್ಮ ಒಂದು ಚಾನಲನ್ನು ವೀಕ್ಷಿಸೋದಕ್ಕೆ thank you. Okay, ನನಗೆಲ್ರೂ sir ಬನ್ನಿ, ನೀವು ಹೇಳಿ ಬಿಗ್ ಬಾಸಿನ ಬಗ್ಗೆ ಹೇಳಿ ಹೇಳಿ ಅಂತ ಕೇಳ್ತಾ ಇದ್ದಿದ್ದಕ್ಕೆ ಎಲ್ರಿಗೂ ಕೂಡ ಉತ್ತರ ಸಿಕ್ಕಿದೆ ಅಂದ್ಕೊಂತೀನಿ. ಓಕೆ, ಇದೇ ಥರ ಸುದ್ದಿಗಳಿಗಾಗಿ ಮತ್ತೆ ರಾ ಕಂಟೆಂಟ್ಗಳಿಗಾಗಿ ವೀಕ್ಷಿಸ್ತಾರಿ ನಮ್ಮ KFI new update.